ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾವು ಕೂಡ ಇದು ಮಂಗಳವಾರದ ವಿಡಿಯೋ ಆಗಿರುತ್ತೆ. ಓಂ ಶಕ್ತಿಗೆ ಹೋಗೋಣ ಅಂತ ಹೊರಟಿದ್ದು. ನಾನು ಕೂಡ ಇದು ಮೊದಲನೇ ವರ್ಷ ಮಾಲೆ ಹಾಕ್ಕೊಂಡು ಓಂ ಶಕ್ತಿಗೆ ಹೊರಟಿದ್ದು. ಅಂದರೆ ಹೋದ ವರ್ಷ ಕೂಡ ಕರೆದ್ರು, ನಾನು ಹೋಗೋಕ್ಕಾಗಿಲ್ಲ ಅಂತ ಈ ವರ್ಷ ಹೊರಟೆ. ಅಂದರೆ ಹೋಗ್ತಾ ನಾವು ಮನೆ 3 ಗಂಟೆ 3:15ಗೇನೋ ಬಿಟ್ಟು, ಹಂಗೆ ಹೋಗ್ತಾ ನಾವು ಮಾಲೆ ಹಾಕ್ಸ್ಕೊಂಡು ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಅವರು ನಮಗೆ ಮಾಲೆ ಕೂಡ ಹಾಕ್ತೋರು, TT ಪೂಜೆ ಎಲ್ಲ ಮಾಡಿಕೊಟ್ಟಿದ್ರು. ಮತ್ತು ಅವರು ಟಿಕೆಟ್ ಸಹ ಬುಕ್ ಮಾಡಿಕೊಟ್ಟಿದ್ರು ನಮಗೆ. 12 ಜನ, 12-13 ಜನ ಹೋಗಿದ್ದು. ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ನಾವು ಕೂಡ ನಮ್ಮೂರಿಂದ ಹೋಗಿ ಅಲ್ಲಿ ಹೋಗಿ ಮಾಲೆ ಹಾಕ್ಸ್ಕೊಂಡು ಆಮೇಲೆ ಹೊರಟು. ಹಾಗೆ ಆನ್ the way ಹೋಗ್ತಾ ಒಂದು ದೇವಸ್ಥಾನ ಕೂಡ ಸಿಕ್ತು ಹೊಸೂರು ಬಿಟ್ಟು ಮುಂದೆ. ಈ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಅಂದರೆ ಇನ್ನೂ ಕಟ್ಟಡ ನಡೀತಾ ಇತ್ತು, ಹಾಗಾಗಿ ಅಲ್ಲೆಲ್ಲ ಮರಳು ಎಲ್ಲ ಇತ್ತು, ಸಿಮೆಂಟ್ ಎಲ್ಲ. ಹಾಗೆ ನಾನು ಸ್ವಲ್ಪ ಮಾತ್ರ ವಿಡಿಯೋ ಮಾಡಿಕೊಂಡೆ. ಅಂದರೆ ಇಲ್ಲೂ ಕೂಡ ಅಷ್ಟೇ ಎರಡು ದೇವಸ್ಥಾನ ಇದೆ ಇದರೊಳಗಡೆನೆ, ಸುಮಾರು ದೇವಸ್ಥಾನಗಳಿದೆ. ಹಂಗಾಗಿ ನಾನು ಕೆಲವೊಂದು ಮಾತ್ರ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಅಂದರೆ ಬೆಳಗ್ಗೆನೇ ಇದು, ಇನ್ನೂ ದೇವಸ್ಥಾನ ಕೂಡ ಓಪನಿಂಗ್ ಆಗಿರಲಿಲ್ಲ, ಹಾಗೋಗಿದ್ದು. ನಂತರ ಅಂದವೇ ಹೋಗ್ತಾ ತಿಂಡಿ ಮುಗಿಸ್ಕೊಂಡು ಹೋಗ್ಬಿಡೋಣ, ಒಂದು 5 ಅವರ್ಸ್ ಆಗುತ್ತೆ ಜರ್ನಿ ಅಂತ ಹಂಗೆ ತಿಂಡಿ ಮುಗಿಸ್ಕೊಂಡು ಹೋದೋ. ಅಲ್ಲೋದರೆ ಇನ್ನೊಂದು ಕೃಷ್ಣಗಿರಿಲಂತೂ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಕಾಲಭೈರವೇಶ್ವರ ದೇವಸ್ಥಾನ ಅಂತ ನೋಡಿ, ತುಂಬ ದೊಡ್ಡದು ಕೂಡ ಇದೆ. ನಮಗೆ ಇದು ಮಿಸ್ ಮಾಡ್ಕೊಳ್ತಾ ಇದ್ವಲ್ಲಪ್ಪ ಅಂತ ಅಂದ್ಕೊಂಡು ನಮ್ಮ ಡ್ರೈವರ್ ಕೂಡ ಕರ್ಕೊಂಡು ಬಂದ್ರು ಈ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಅಂತೂ. ಅಲ್ಲಿ ನಾವೆಲ್ಲ ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು, ಅಯ್ಯೋ ಇಷ್ಟು ಚೆನ್ನಾಗಿರೋ ದೇವಸ್ಥಾನ ನಾವು ಮಿಸ್ ಮಾಡ್ಕೊಂಬಿಡ್ತಾ ಇದ್ದು ಅಂತ. ಹಾಗಾಗಿ ಇಲ್ಲಿ ದೇವಸ್ಥಾನ ಎಲ್ಲ ನೋಡ್ಕೊಂಡು, ಅಂದರೆ ಕಾಲಭೈರವೇಶ್ವರನ ಅಂದರೆ ಸುಮಾರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ ಸಣ್ಣ ಸಣ್ಣ ವಿಗ್ರಹಗಳನ್ನೆಲ್ಲ. ನಂತರ ಇಲ್ಲಿ ಈಶ್ವರನ ವಿಗ್ರಹನೂ ಸಹ ಇದೆ. ಆ ವಿಗ್ರಹನೂ ಮುಗಿಸ್ಕೊಂಡು ನೋಡ್ಕೊಂಡು ನಂತರ ಪಕ್ಕದಲ್ಲೇ ಕಾಲಭೈರವೇಶ್ವರ. ಅಲ್ಲೇನಪ್ಪ ಸ್ಪೆಷಲ್ಲು ಅಂದರೆ ಹಾಲನ್ನೆಲ್ಲ ಅಲ್ಲಿ ಲಿಂಗದ ಮೇಲೆ ಹಾಕ್ತಾ ಇದ್ದಂಗೆ ಆ ನಾಯಿ ಸಹ ಒಳಗಡೆನೆ ಗರ್ಭಗುಡಿಗೆ ಬಂದು ಹಾಲು ಕುಡ್ಕೊಂಡು ಹೋಗ್ತಾ ಇರುತ್ತೆ. ನಾನು ನೋಡಿದ ತಕ್ಷಣ ಇದೇನಪ್ಪ ಹಿಂಗ ಅಂತ ಅಂದ್ಕೊಂಡೆ. ಇದು ಶಿವನ ದೇವಸ್ಥಾನ, ಇದು ಲಿಂಗ ಇದೆ ಒಳಗಡೆ, ಕೆತ್ತನೆ ಆಗಿರ್ಬೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಳಗಡೆ ಎಲ್ಲ. ನಂದಿ ನೋಡಿ, ಬಸವಣ್ಣ ಕೂಡ ಇದೆ, ಇಲ್ಲಿ ಲಿಂಗ ಇದೆ ಇಲ್ಲಿ. ನಂತರ ಪಕ್ಕದಲ್ಲಿ ಕಾಲಭೈರವೇಶ್ವರ ಇದೆ, ಅಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಹಾಲು ಹಾಕ್ತಾ ಇದ್ದಾರೆ ಅವ್ರು ಯಾರೋ. ನಾಯಿ ಕೂಡ ಹೋಗಿ ಹಾಲನ್ನ ಹಾಕೋದನ್ನ ಲಿಂಗದ ಮೇಲೆ ಕುಡಿತಾ ಇರುತ್ತೆ. ನಾನಂಗು ಇದೇನು ನಾಯೆಲ್ಲ ಒಳಗಡೆ ಬಿಡ್ತಾ ಇದ್ದಾರಲ್ಲ ಅಂದ್ಕೊಂಡೆ. ಆಗ ಅವರು ಅಂದರೆ ಕಾಲಭೈರವೇಶ್ವರನ ವಾಹನ ಕೂಡ ನಾಯಿ ಆಗಿರುತ್ತಲ್ವ, ಹಾಗಾಗಿ ನಾಯಿ ಕೂಡ ಒಳಗಡೆ ಹೋಗ್ಬೋದು ಅಂತ ಅಂದರು. ನಂತರ ನೋಡಿ ದೇವಸ್ಥಾನನೂ ಅಷ್ಟೇ ಹೊರಗಡೆಯಿಂದ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಆಲದ ಮರನ ಇದೆ, ಅದ್ರ ಕೆಳಗಡೆ ಲಿಂಗ ಅಂದರೆ ಉಯ್ಯಾಲೆ ಥರ ತೂಗ ಥರ ಇದೆ. ಇಲ್ಲಿ ಅಮ್ಮನವ್ರ ವಿಗ್ರಹ ಥರ ಇದೆ, ಕಾಳಿ ಥರ. ನಂತರ ಇಲ್ಲೂ ಅಷ್ಟೇ ನಾಯಿಗಳ್ನ ಅಲ್ಲಿ ತುಂಬಾ ಪ್ರೀತಿ ಮಾಡ್ತಾರೆ.
ಎಲ್ಲಿ ಮಲಗಿದೆ ಅಂದರೆ ಇಲ್ಲಿ ಎರಡು ಮರಿಗಳು. ನಾನು ಅಷ್ಟೇ, ಇದೇನು ಎಲ್ಲೆಲ್ಲೋಗಿ ಅವೇ ಇರ್ತವೆ ಅಂತ ಅಂದ್ಕೊಂಡೆ. ತುಂಬಾ ಚೆನ್ನಾಗಿತ್ತು. ಯಾರೇ ಹೋದರೂ ಕಾಲಭೈರವೇಶ್ವರ ದೇವಸ್ಥಾನನ ಮಿಸ್ ಮಾಡ್ಕೊಂಡೆ ನೋಡ್ಕೊಂಬನ್ನಿ. ನಂತರ ಇದು ಅಷ್ಟೇ ಓಂ ಶಕ್ತಿ ದೇವಸ್ಥಾನ. ಅಂದರೆ ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ ದೇವಸ್ಥಾನದ ಒಳಗಡೆ ಎಲ್ಲ. ಹಾಗಾಗಿ ನಮ್ಮ ಪ್ರಸಾದ ಕೌಂಟ್ರ್ ಹತ್ರ ಮತ್ತು ಸಣ್ಣ ದೇವಸ್ಥಾನ ಇತ್ತು ಪಕ್ಕದಲ್ಲಿ. ಸುಮಾರು ಜನ ಹೋದವ್ರಿಗೆಲ್ಲ ಊಟ ಕೂಡ ಇಲ್ಲಿ ಹಾಕ್ತಾರೆ. ನಂತರ ಇದೆಲ್ಲ ಶಾಪಿಂಗ್ದು, ಯಾರೇನು ಬೇಕಾದ್ರೂ ತೊಗೊಳ್ಬೋದು, ಪರ್ಚೇಸ್ ಮಾಡೋ ಅಂಥವ್ರು ಮಾಡ್ತಾರೆ. ಅಂದರೆ ಇಲ್ಲಿ ರೇಟು ಕೂಡ ಕಡಿಮೆನೇ ಇರುತ್ತೆ. ಇಲ್ಲೆಲ್ಲ 150 ಇದ್ದರೆ ಅಲ್ಲಿ 20 ರುಪೀಸು ಆ ಥರ ಇರುತ್ತೆ. ಮಕ್ಳಿಗಂತೂ ರಬ್ಬರ್ ಬ್ಯಾಂಡು, ಕ್ಲಿಪ್ಸು, ಮತ್ತು ಬಳೆ, ಬ್ಯಾಂಗಲು ಇದೆಲ್ಲ ತುಂಬಾ ಇದೆ. ನಂತರ ಅಲ್ಲಿ ಮುಗಿಸ್ಕೊಂಡು ಪೂಜೆ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು ಓಂ ಶಕ್ತಿ ಅಮ್ಮನವ್ರ ದೇವಸ್ಥಾನದೆಲ್ಲ. ನಂತರ ನೆಲೆ ದೇವರು ಅಂತ ಇದೆ, ಅಲ್ಲಿ ಹೋಗೋಣ ಅಂತ ಹೊರಟು. ಅಲ್ಲಿ ನೋಡಿ ಹಸಗಳಂತೂ ತುಂಬ ಚೆನ್ನಾಗಿದೆ, ಎಲ್ಲ ಚಿಕ್ಕ ಚಿಕ್ಕ ಹಸಗಳು ನೋಡೋದಕ್ಕೆ ಖುಷಿಯಾಗುತ್ತೆ.
ಅಂದರೆ ನೆಲೆ ದೇವ್ರ ಹತ್ರನೂ ಸಹ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಅಂದರೆ ಸಣ್ಣದಾಗಿ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ.
ನಾನು ಕೂಡ ಅಂದವೇ ಬತ್ತ ನೋಡಿ ರಂಗೋಲಿ ಎಲ್ಲ ತೊಗೊಂಡು ಬಂದೆ. ಅಲ್ಲಿ ತೊಗೊಂಡು ಬಂದು ಇಲ್ಲಿ ಒಣಗಿಸ್ಕೊಂಡು ನಾವು ಮಾಡಿಕೊಂಡ್ರೆ ಹಬ್ಬಗಳಿಗೆಲ್ಲ ರಂಗೋಲಿ ಬಿಟ್ಟು ಕಲರ್ ಹಾಕ್ಬೋದು. ಅಂದರೆ ಇಲ್ಲಿ ಕಲರೆಲ್ಲ ಮಿಕ್ಸ್ ಮಾಡಿ ನಾವು ಹೆಂಗೆ ಬೇಕಾದ್ರೂ ಹಾಕ್ಕೊಳ್ಬೋದು. ಇದಿಷ್ಟು video. Thank you for watching. Bye.